ನಮಗಿರ್ತಕ್ಕಂಥ ಎಲ್ಲ ಹಬ್ಬಗಳಲ್ಲಿ ಬಹಳ ತನ್ನದೇ ಆದ ಒಂದು ವೈಶಿಷ್ಟ್ಯವನ್ನು ಹೊಂದಿರತಕ್ಕಂಥದ್ದು ಈ ದೀಪಾವಳಿ ಹಬ್ಬ ಆಗಿರುತ್ತೆ. ದೀಪಾವಳಿ ಅಂತಂದರೆ ಬೆಳಕಿನ ಸಾಲು ಅಂತ ಅರ್ಥ. ಹಾಗಾಗಿ ನಾವು ನೋಡ್ತೀವಿ, ಒಂದು ಎರಡು ದೀಪಗಳು ಹಚ್ಚತಕ್ಕಂಥದ್ದಲ್ಲ ಇಲ್ಲಿ. ಮನೆಯಲ್ಲಿ ನಾವು ದೇವರ ಮನೆಯಿಂದ ಶುರು ಮಾಡ್ಕೊಂಡು ಬಂದರೆ ಅಲ್ಲಿಂದ ಮುಂಭಾಗಿಲಿನಲ್ಲೂ ಸಹ ದೀಪವನ್ನು ಹಚ್ತೀವಿ, ತುಳಸಿ ಕಟ್ಟೆ ಹತ್ರ ಸಹ ದೀಪ ಹಚ್ತೀವಿ. ಕೆಲವರು ಮನೆ ಒಂದು ಮೂರಂತಸ್ತು ನಾಲ್ಕಂತಸ್ತು ಮನೆ ಕಟ್ಟಿರ್ತಕ್ಕಂಥವ್ರು ಮನೆ ತುಂಬ ಜಗಮಗಿಸ್ತಕ್ಕಂಥ ಒಂದು ಕಣ್ಣಿಗೆ ಕೋರೈಸ್ತಕ್ಕಂಥ ಬೆಳಕುಗಳನ್ನು ಹಾಕೋದನ್ನು ನೋಡ್ತೀವಿ. ಮತ್ತು ಅಲ್ಲಲ್ಲಿ ದೀಪಗಳನ್ನ ಇಟ್ಕೊಂಡು ಹೋಗ್ತಕ್ಕಂಥದ್ದು, ಶಾಸ್ತ್ರೀಯವಾದ ದೀಪಗಳನ್ನ ಇಡೋದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಬೇಕು. ಆರ್ಟಿಫಿಷಿಯಲ್ ದೀಪ ಹಾಕೋಣ, ಇಲ್ಲ ಅಂತಲ್ಲ, ನಾವು ಲೈಟ್ಸ್ ಹಾಕೋಣ, ಬೇರೆ ಇಲ್ಲ, ಪ್ರತಿಯೊಂದು ಸಹ ಇರಲಿ. ಆದರೆ ಶಾಸ್ತ್ರೀಯವಾಗಿರ್ತಕ್ಕಂಥಂದರೆ ತುಪ್ಪದ ದೀಪ, ಎಣ್ಣೆಯ ದೀಪ, ಈ ರೀತಿ ಆಗಿರತಕ್ಕಂಥದ್ದನ್ನು ಎಲ್ಲ ಕಡೆ ಇಡೋದ್ರ ಮೂಲಕ ಏನಾಗುತ್ತೆ ಅಂತಂದರೆ, ಮೊದಲನೆಯದು ಬೆಳಕಿನ ಪ್ರಖರತೆಯಲ್ಲಿ ನಮಗಿರತಕ್ಕಂಥ ನೀವೇ ಹೇಳಿದಾಗೆ ಅಜ್ಞಾನ ಅನ್ನೋದು ಹೋಗುತ್ತೆ. ಇದು ಸ್ಪಿರಿಚುವಲ್ ಮೀನಿಂಗ್ ಅನ್ನುವಂಥದ್ದು. ಮತ್ತು ಇದು ಮೆಟಾಫಿಸಿಕಲ್ ಮೀನಿಂಗ್ ಅಂತ ಹೇಳ್ತೀವಿ. ಫಿಸಿಕಲ್ ಲೆವೆಲಲ್ಲಿ ತೊಗೊಂಡಾಗ ನಮ್ಗೆ ಏನಾಗುತ್ತೆ ಅಂತಂದರೆ ಒಂದು ಹೊಸ ಚೈತನ್ಯ ಅನ್ನೋದು ಬರುತ್ತೆ ನಮಗೆ. ಆ ಜಾಗದಲ್ಲಿ ಅಂಧಕಾರ ಅನ್ನೋದು ಯಾವಾಗ ಹೋಗುತ್ತೆ? ಅಂಧಕಾರ ಅಂತಂದರೆ ಏನು? ಬೆಳಕಿನ ಆಬ್ಸೆನ್ಸ್ ಆಫ್ ಲೈಟ್ ಅಂತ ಹೇಳ್ತೀವಿ ನಾವು. ಸೊ ಅದೇ ಅಂಧಕಾರ. ಸೊ ಬೆಳಕು ಯಾವಾಗ ಬರುತ್ತೋ ಅಂಧಕಾರ ಅನ್ನೋದು ಆಟೋಮೆಟಿಕ್ಕಾಗಿ ಹೊರಟೋಗುತ್ತೆ. ಹಾಗಾಗಿ ದೀಪಾವಳಿ ಅನ್ನತಕ್ಕಂಥದ್ದು ನಮ್ಮನ್ನು ಅಂತಃಶುದ್ಧಿ ಬಹಿರ್ಶುದ್ಧಿ ಅಂತ ಹೇಳ್ತೀವಿ. ಹೊರ ಜಗತ್ತಿನಲ್ಲೂ ಶುದ್ಧಿಯನ್ನು ಮಾಡುತ್ತೆ, ನಮಗೆ ಒಂದು ಜ್ಞಾನವನ್ನು, ಒಂದು ಉತ್ಸಾಹವನ್ನು ಕೊಡುತ್ತೆ. ಒಳ ಜಗತ್ತಿನಲ್ಲೂ ಸಹ ನಮಗೆ ಒಂದು ಹೊಸ ಪ್ರೇರೇಪಣೆಯನ್ನು, ಉದ್ದೀಪನವನ್ನು ಕೊಡುತ್ತೆ. ಅಂದರೆ ಆಕ್ಟಿವೇಶನ್ ಅಂತ ಹೇಳ್ತೀವಿ ನಾವು, ಉದ್ದೀಪನ ಅಂತಂದರೆ. ಸೊ ನಿಮಗೆ ಗೊತ್ತಿರುತ್ತೆ, ಯಾವುದೇ ಒಂದು ಹಬ್ಬ ಆದಮೇಲೆ ನಮ್ಮ ಎನರ್ಜಿ ಲೆವೆಲ್ಸ್ ಜಾಸ್ತಿ ಇರುತ್ತೆ. ಎಲ್ಲರೂ ಸೇರ್ಕೊಳ್ತೀವಿ, ಫ್ರೆಂಡ್ಸ್ ಬಂದಿರ್ತಾರೆ, ನಮ್ಮ ಇವರು ನೆಂಟರಿಷ್ಟರೆಲ್ಲ ಬಂದಿರ್ತಾರೆ, ಒಂದು ಸಂತೋಷಕರವಾದ ವಾತಾವರಣ ಇರುತ್ತೆ. ಕಾಳಿದಾಸ ಒಂದು ಕಡೆ ಹೇಳ್ತಾನೆ, ಉತ್ಸವ ಪ್ರಿಯ ಇವಹಿ ಮನುಷ್ಯಾಹ ಅಂತ ಹೇಳ್ತಾನೆ. ಅಂದರೆ ಪ್ರತಿಯೊಬ್ಬ ಮನುಷ್ಯನ ಬೇಸಿಕ್ ನೇಚರ್ ಏನು ಅಂತಂದರೆ ಅವನು ಏನಾದರೂ ಒಂದು ಸಂಭ್ರಮ, ಒಂದು ಸಂತೋಷ ಸದಾಕಾಲ ಬಯಸ್ತಾ ಇರ್ತಾನೆ ಆತ ಅಂತ. ಉತ್ಸವ ಪ್ರಿಯರು ಮನುಷ್ಯರು. ಹಾಗಾಗಿ ಒಂದು ಕಾರಣವನ್ನು ಹುಡ್ಕೊಳ್ತಾರೆ. ಆಗಾಗ ಕಾಲ ಕಾಲಕ್ಕೆ ಏನಾದರೂ ಒಂದು ಆಚರಣೆ, ಒಂದು ಸಂಭ್ರಮ ಅವನು ಪಡೋದಕ್ಕೋಸ್ಕರವಾಗಿ ಒಂದು ಕಾರಣವನ್ನು ಹುಡ್ಕೊಂಡಿರ್ತಾರೆ. ಇದು ಸುಮ್ಮನೆ ಬರೀ ಕಾರಣನ ಅನ್ನೋ ಪ್ರಶ್ನೆ ಬರುತ್ತೆ. ಏನೋ ಒಂದು ನಾವು ನೆಪಾನ ಅಂದರೆ ಇದು ಖಂಡಿತ ನೆಪ ಆಗಿರೋದಿಲ್ಲ. ಯಾಕಂದರೆ ಪ್ರತಿಯೊಂದು ಹಬ್ಬಕ್ಕೂ ಅದರದೇ ಆದ ಮಹತ್ವ ಇದೆ. ಈ ಸಮಯದಲ್ಲೇ ಮಾಡಬೇಕು ಅನ್ನೋದನ್ನು ಶಾಸ್ತ್ರೋಕ್ತವಾಗಿ ಹೇಳಿದ್ದಾರೆ. ವೇದಗಳಲ್ಲಿ, ಪುರಾಣಗಳಲ್ಲಿ ಮತ್ತು ಸಂಹಿತೆಗಳಲ್ಲಿ, ಸ್ಮೃತಿಗಳಲ್ಲಿ ಎಲ್ಲದರಲ್ಲೂ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಕಾರಣ ಏನಂತಂದರೆ ನಮ್ಮ ಎಲ್ಲ ಆಚರಣೆಗಳು ಅಷ್ಟೇ ನಮಗೆ ಪ್ರಕೃತಿಗೆ ಅನ್ವಯವಾಗಿರ್ತಕ್ಕಂಥದ್ದು, ಆಯಾ ಕಾಲಕ್ಕೆ ಬದ್ಧವಾಗಿರ್ತಕ್ಕಂಥ ಒಂದು ಆಚರಣೆಗಳು, ಪೂಜೆಗಳು ಆಗಿರುತ್ತೆ. ಆ ಸಮಯದಲ್ಲೇ ಆ ಪೂಜೆಯನ್ನು ಮಾಡತಕ್ಕಂಥದ್ದು ಪ್ರಕೃತಿಯ ಜೊತೆ ಮನುಷ್ಯ ಒಂದು ತಾದಾತ್ಮ್ಯತೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ಒಂದು ಅನುಕೂಲವಾಗಿರ್ತಕ್ಕಂಥ ಒಂದು ಪದ್ಧತಿಯಾಗಿರುತ್ತೆ. ಹಾಗಾಗಿ ದೀಪಾವಳಿಯನ್ನು ಈ ದಿನದಲ್ಲೇ ಮಾಡಿ ಮತ್ತು ಸಂಕ್ರಾಂತಿಯನ್ನು ನಾವು ಜನವರಿನಲ್ಲಿ ಆ ಬರತಕ್ಕಂಥ ಸಮಯದಲ್ಲೇ ಮಾಡಬೇಕು. ಯುಗಾದಿಗೆ ಅದರದೇ ಆದ ನಿರ್ದಿಷ್ಟವಾದ ಒಂದು ಸಮಯ ಇರುತ್ತೆ. ಈ ಎಲ್ಲ ಆಚರಣೆಗಳ ಜೊತೆಯಲ್ಲಿ ಕೆಲವು ಪೂಜೆಗಳು ಇರುತ್ತೆ ಮತ್ತು ಇದರ ಜೊತೆಯಲ್ಲಿ ಪ್ರಸಾದಗಳು ಮತ್ತು ನೈವೇದ್ಯಗಳು ಇತ್ಯಾದಿಗಳು ಸಹ ಇರುತ್ತೆ. ವಸ್ತ್ರಗಳು, ವೇಷಭೂಷಣಗಳು ಸಹ ಬದಲಾವಣೆ ಆಗ್ತಾ ಹೋಗುತ್ತೆ ಆಯಾ ಕಾಲಕ್ಕೆ, ಆಯಾ ಒಂದು ಹಬ್ಬಗಳಿಗೆ ತಕ್ಕ ಹಾಗೆ. ಈ ದೀಪಾವಳಿಯನ್ನು ನಾವು ತೆಗೆದುಕೊಂಡಿದ್ದಾದಲ್ಲಿ ಇದು ಒಂದು ದಿವಸದ ಹಬ್ಬ ಅಲ್ಲ, ಇದು ಒಟ್ಟು 5 ದಿನಗಳ ಹಬ್ಬ ಇದು. ಮತ್ತು ಇಡೀ ಭಾರತದಾದ್ಯಂತ ಸಾರ್ವತ್ರಿಕವಾಗಿ ಏಕಮುಖವಾಗಿ ಆಚರಣೆ ಮಾಡತಕ್ಕಂಥ ಹಬ್ಬ ಅಂತ ಹೇಳ್ಬೋದು ನಾವು.
ಈಗ ಬೇರೆ ಹಬ್ಬಗಳನ್ನ ನಾವು ತಗೊಂಡಿದ್ದಾದಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆಗಳಿರುತ್ತೆ ಆಚರಣೆಯಲ್ಲಿ.
ಹೌದು.
ಈಗ ಸಂಕ್ರಾಂತಿ ಅಂತ ತಗೊಳ್ಳಿ, ಅದನ್ನು ಲೋರಿ ಅನ್ನೋ ಹೆಸರಿನಲ್ಲಿ ಒಂದು ರಾಜ್ಯದಲ್ಲಿ ಆಚರಣೆಯನ್ನು ಮಾಡ್ತಾರೆ. ಅಸ್ಸಾಂನಲ್ಲಿ ಹೋದರೆ ಬಿಹು ಅನ್ನೋ ಹೆಸರಿನಲ್ಲಿ ಅದೇ ಸಂಕ್ರಾಂತಿಯನ್ನು ಆಚರಣೆಯನ್ನು ಮಾಡ್ತಾರೆ. ಇಲ್ಲೇ ಸೌತ್ ಇಂಡಿಯಾದಲ್ಲೇ ನೋಡಿದ್ರೆ ನಾವು ಈ ಸಂಕ್ರಾಂತಿ ನಾವು ಇದಕ್ಕೆ ಹೋದರೆ, ಆಂಧ್ರ ಪ್ರದೇಶಕ್ಕೆ ಹೋದರೆ ಅಲ್ಲಿ ಕನುಮಾ ಅಂತ ಹೇಳ್ತಾರೆ, ಮತ್ತು ಇನ್ನೊಂದು ಹೆಸರಲ್ಲಿ ಆಚರಣೆಯನ್ನು ಮಾಡ್ತಾರೆ. ತಮಿಳುನಾಡಿಗೆ ಹೋದರೆ ಅಲ್ಲಿ ಸ್ವಲ್ಪ ಆಚರಣೆ ಬೇರೆ ಥರ ಇರುತ್ತೆ. ಹೆಸರು ಒಂದೇ ಆದರೂ ಆಚರಣೆಗಳು ಬೇರೆ ಬೇರೆ ಆಗಿರುತ್ತೆ. ಆದರೆ ದೀಪಾವಳಿ ಹಾಗೆ ಯುಗಾದಿ ಅಂತ ತೆಗೆದುಕೊಂಡಾಗಲೂ ಅದೇ ಥರ ಆಗುತ್ತೆ ನಮಗೆ. ಆಚರಣೆಗಳು ಒಂದೊಂದು ರಾಜ್ಯಕ್ಕೂ ಒಂದೊಂದು ಪ್ರಾಂತ್ಯಕ್ಕೂ ಸ್ವಲ್ಪ ಭಿನ್ನತೆಯನ್ನು, ಸ್ವಲ್ಪ ವೈಶಿಷ್ಟ್ಯತೆಯನ್ನು ಹೊಂದಿರುತ್ತೆ. ಆದರೆ ದೀಪಾವಳಿ ಬಹುತೇಕ ಭಾರತದಾದ್ಯಂತ ಒಂದೇ ಮುಖವಾಗಿ ಆಚರಣೆ ಮಾಡತಕ್ಕಂಥ ಹಬ್ಬವಾಗಿರುತ್ತೆ. ಎಲ್ಲೇ ಹೋದರೂ ಬಲೀಂದ್ರ ಪೂಜೆಯನ್ನು ಮಾಡ್ತಾರೆ. ನರಕ ಚತುರ್ದಶಿಯ ಬಗ್ಗೆ ಎಲ್ರಿಗೂ ಸಹ ಐತಿಹ್ಯ ಗೊತ್ತಿರತಕ್ಕಂಥದ್ದೇ. ಮತ್ತು ಈ ಒಂದು ಅಭ್ಯಂಜನ ಸ್ನಾನ ಮತ್ತು ಈ ಒಂದು ಕುಬೇರ ಪೂಜೆ, ಲಕ್ಷ್ಮೀ ಪೂಜೆ ಇದು ಯೂನಿವರ್ಸಲ್ ಆಗಿರುವಂಥದ್ದು. ಇವತ್ತು ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಅಮೇರಿಕಾದಲ್ಲಿ ಈಗಾಗಲೇ ಕೆಲವು ವರ್ಷಗಳ ಕೆಳಗಡೆನೇ ಇದು ಅಫಿಷಿಯಲ್ ಆಗಿ ಡಿಕ್ಲೇರ್ ಆಗೋಗಿದೆ. ಅಲ್ಲಿ ಕೆಲವು ಸ್ಟೇಟ್ಸ್ನಲ್ಲಿ ದೀಪಾವಳಿಯನ್ನು ಒಂದು ರೆಕಗ್ನೈಸ್ಡ್ ಫೆಸ್ಟಿವಲ್ ಅಂತ ಹೇಳಿ ಅಫಿಷಿಯಲ್ ಹಾಲಿಡೇ ಅಂತ ಕೊಟ್ಬಿಟ್ಟಿದ್ದಾರೆ ಅಲ್ಲಿ. ಅಷ್ಟರ ಮಟ್ಟಿಗೆ ಭಾರತ ಒಂದು ಭಾರತೀಯತೆ, ಸನಾತನ ಸಂಪ್ರದಾಯ ಇವತ್ತು ವಿಶ್ವಾದ್ಯಂತ ಇವತ್ತು ಪ್ರಸಾರ ಆಗಿದೆ ಅಂತ ನಾವು ಹೇಳ್ಬೋದು ನಾವು. ಹಾಗಾಗಿ ಅಲ್ಲಿ ಮಾತ್ರ ಅಲ್ಲ, ಆಫ್ರಿಕಾದಲ್ಲಿ, ರಷ್ಯಾದಲ್ಲಿ, ಹಲವಾರು ದೇಶಗಳಲ್ಲಿ ಇವತ್ತು ದೀಪಾವಳಿಯನ್ನು ತುಂಬ ಸಂಭ್ರಮದಿಂದ ನಾನ್ ಇಂಡಿಯನ್ಸ್ ಕೂಡ ಇದನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಕೇವಲ ಅಲ್ಲಿರ್ತಕ್ಕಂಥ NRIs ಮಾತ್ರ ಅಲ್ಲ, ಅವರ ಜೊತೆ ಬೇರೆಯವರು ಸಹ ಸೇರ್ಕೊಳ್ತಾ ಇದ್ದಾರೆ, ಅವರು ಸಂಭ್ರಮವನ್ನು ಪಡ್ತಾ ಇದ್ದಾರೆ. ಅಲ್ಲಿಗೆ ದೀಪಾವಳಿ ವೈಶಿಷ್ಟ್ಯ, ಅದರ ಸಾರ್ವತ್ರಿಕತೆ, ಯೂನಿವರ್ಸಾಲಿಟಿ ಅನ್ನತಕ್ಕಂಥದ್ದು ಏನಿದೆ ಅನ್ನೋದು ಇವತ್ತು ನಮಗೆ.